ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆಗಳಾಗತ್ತೆ. Dk Shivakumar ಅವರು ಮುಖ್ಯಮಂತ್ರಿ ಆಗುತ್ತಾರೆ ಅನ್ನುವಂತಹ ಒಂದಷ್ಟು ಸುದ್ದಿಗಳು ಕೂಡ ಕೇಳಿ ಬರ್ತಾ ಇತ್ತು. ಮತ್ತು Dk Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಜನವರಿ ಆರನೇ ತಾರೀಕು ಅಥವಾ ಜನವರಿ ಒಂಬತ್ತನೇ ತಾರೀಕು Dk Shivakumar ಅವರು ಮುಖ್ಯಮಂತ್ರಿ ಆಗುತ್ತಾರೆ. ಒಂದು ವೇಳೆ ಅದು ಏನಾದರೂ ಮಿಸ್ ಆದರೆ ಸಂಕ್ರಾಂತಿಯ ನಂತರ ದೊಡ್ಡ ಕ್ರಾಂತಿ ಆಗುತ್ತೆ, Dk Shivakumar ಅವರು ಮುಖ್ಯಮಂತ್ರಿ ಆಗುತ್ತಾರೆ ಅನ್ನುವಂತಹ ರಿಪೋರ್ಟ್ಗಳು ಕೂಡ ಬರ್ತಾ ಇದೆ. ಆದರೆ ಇದೆಲ್ಲದರ ನಡುವೆ ಕಾಂಗ್ರೆಸ್ ಹೈಕಮಾಂಡಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನು ಆ ಬ್ರೇಕಿಂಗ್ ನ್ಯೂಸ್ ಅಂದರೆ, ಅದು ಕೂಡ Dk Shivakumar ಅವರು ಮೊನ್ನೆ ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿಯೇ ರಾಹುಲ್ ಗಾಂಧಿ ಅವರು Dk Shivakumar ಅವರಿಗೆ ನೇರವಾಗಿರುವಂತಹ ಒಂದು ಮಾತನ್ನ ಹೇಳಿದ್ದಾರೆ, ನೀವು ಮುಖ್ಯಮಂತ್ರಿ ಆಗೋದಕ್ಕೆ ಆಗೋದಿಲ್ಲ ಅಂತ. ಹಾಗಾದರೆ Dk Shivakumar ಅವರು ಮುಖ್ಯಮಂತ್ರಿ ಆಗೋದಿಲ್ವಾ? Dk Shivakumar ಅವರ ಮುಂದಿನ ನಡೆ ಏನು ಮತ್ತು ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಐದಾರು ತಿಂಗಳಿನಿಂದ ರಾಜ್ಯದಲ್ಲಿ ಅಭಿವೃದ್ಧಿಯ ವಿಚಾರ ಬಿಟ್ಟು, ರಾಜ್ಯದಲ್ಲಿ ಆಗಬೇಕಾಗಿರುವಂತಹ ಕೆಲಸದ ವಿಚಾರಗಳು ಬಿಟ್ಟು ಬರೀ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂದರೆ, Dk Shivakumar ಅವರು ಮುಖ್ಯಮಂತ್ರಿ ಆಗುತ್ತಾರೆ, Siddaramaih ಅವರು ಕೆಳಗಡೆ ಇಳಿತಾರೆ ಅನ್ನುವಂತಹ ವಿಚಾರವೇ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತು ನ್ಯಾಷನಲ್ ಮೀಡಿಯಾಗಳಲ್ಲಿಯೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಆದರೆ ಗೆಳೆಯರೆ, ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಿದೆ. ಕರ್ನಾಟಕದ ವಿಚಾರವಾಗಿ ಏನು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ತೀರ್ಮಾನಕ್ಕೆ ಈಗ ಆಲ್ರೆಡಿ ಬಂದಾಗಿದೆ. ಆ ಒಂದು ವಿಚಾರಕ್ಕಾಗಿಯೇ Dk Shivakumar ಅವರು ದೆಹಲಿಗೆ ಹೋಗಿದ್ರು. ದೆಹಲಿಯಲ್ಲಿ ರಾಹುಲ್ ಗಾಂಧಿಯವರು Dk Shivakumar ಅವರಿಗೆ ಕರ್ನಾಟಕದ ವಾಸ್ತವದ ವಿಚಾರವನ್ನ ಹೇಳಿ ಕಳುಹಿಸಿದ್ದಾರೆ. ಹಾಗಾದರೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದರ ವಿಚಾರವನ್ನ ಹೇಳಿಬಿಡ್ತೀನಿ ಗೆಳೆಯರೆ. Dk Shivakumar ಅವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗೋದಿಲ್ಲ ಅನ್ನುವಂತಹ ನ್ಯೂಸ್ಗಳು ಈಗ ದೆಹಲಿಯಿಂದ ಬರ್ತಾ ಇದೆ. Dk Shivakumar ಅವರ ಆಪ್ತರಾಗಿರುವಂತಹ ಇಕ್ಬಾಲ್ ಹುಸೇನ್ ಅವರಾಗಿರ್ಬೋದು, ಬಾಲಕೃಷ್ಣ ಅವರಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದರ ಮೇಲೆ ಒಂದು ಡೇಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ Dk Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಯಾವುದೇ ಅವಕಾಶಗಳು ಇಲ್ಲ ಅನ್ನೋದು ದೆಹಲಿಯಿಂದ ಬರ್ತಾ ಇರುವಂತಹ ಮೂಲಗಳ ರಿಪೋರ್ಟ್. ಹಾಗಾದರೆ Dk Shivakumar ಅವರು ಯಾಕೆ ಈ ಸಮಯದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಾಗಿ ಪೇಚಿಗೆ ಸಿಲುಕಿದ ಹಾಗೆ ಆಗಿದೆ.
ಯಾಕೆಂದರೆ ಈಗ ಆಲ್ರೆಡಿ ಕಾಂಗ್ರೆಸ್ ಹೈಕಮಾಂಡ್ ಬಿಹಾರದಲ್ಲಿ ಒಂದು ರೀತಿಯಾಗಿ ಮುಜುಗರವನ್ನು ಅನುಭವಿಸಿದೆ, ಬಿಹಾರದಲ್ಲಿ ಹೀನಾಯವಾದಂತಹ ಸೋಲನ್ನು ಕಂಡಿದೆ. ಈಗ ಕಾಂಗ್ರೆಸ್ಗೆ ಇರುವಂತಹ ಒಂದೇ ಒಂದು ಅವಕಾಶ ಏನು ಅಂದರೆ ಅದು ಕೇರಳ ಚುನಾವಣೆ ಮತ್ತು ತಮಿಳುನಾಡು ಚುನಾವಣೆ. ಈಗ ಆಲ್ರೆಡಿ ತಮಿಳುನಾಡಿನಲ್ಲಿ ವಿಜಯ್ ಪಕ್ಷದ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಹರಸಾಹಸವನ್ನು ಪಡ್ತಾ ಇದೆ. ವಿಜಯ್ ಪಕ್ಷವೂ ಕೂಡ ಅಹಿಂದ ಒಂದು ಆ ಒಂದು ವೋಟ್ ಬ್ಯಾಂಕ್ ಏನಿದೆಯಲ್ಲ ಆ ಒಂದು ವಿಚಾರವಾಗಿಯೇ ಅಲ್ಲಿ ಪ್ರಚಾರವನ್ನು ಮಾಡ್ತಾ ಇರೋದು. ಹಾಗಾಗಿ ತಮಿಳುನಾಡು ಮತ್ತು ಕೇರಳದ ಎಲೆಕ್ಷನ್ ಬಹಳ ಮುಖ್ಯ ಆಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಈಗ ಮುಖ್ಯಮಂತ್ರಿ ಆಗಿರುವಂತಹ Siddaramaih ಅವರನ್ನು ಇಳಿಸಿದ್ರೆ ಅಹಿಂದ ಸಮುದಾಯಕ್ಕೆ ಒಂದು ದೊಡ್ಡ ರೀತಿಯಾಗಿರುವಂತಹ ರಾಂಗ್ ಮೆಸೇಜ್ ಕೊಟ್ಟ ಹಾಗೆ ಆಗತ್ತೆ. ಆ ಒಂದು ವಿಚಾರವಾಗಿಯೇ ಈಗ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು Dk Shivakumar ಅವರಿಗೆ ಹೇಳಿ ಕಳುಹಿಸಿದ್ದೇನು ಅಂದರೆ, ಕೇರಳ ಮತ್ತು ತಮಿಳುನಾಡು ಚುನಾವಣೆ ಆಗುವವರೆಗೂ ನೀವು ಸೈಲೆಂಟ್ ಆಗಿರಿ, ಆ ನಂತರದಲ್ಲಿ ಮುಂದೆ ನಾವು ಮಾತನಾಡೋಣ, ಈಗ ಸರಿಯಾಗಿ ಮಾತನಾಡೋದು ಬೇಡ, ಈ ವಿಚಾರ ಇಲ್ಲಿಗೆ ಬಿಟ್ಟು ಬಿಡೋಣ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಬಿ ಜೆ ಪಿಗೆ ಹೋಗಿ Dk Shivakumar ಅವರು ಬಿ ಜೆ ಪಿಯಿಂದ ಅಥವಾ ಬಿ ಜೆ ಪಿಯ ಬಾಹ್ಯ ಬೆಂಬಲವನ್ನು ಪಡೆದು ಮಹಾರಾಷ್ಟ್ರ ಮಾದರಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ಅಲ್ಲಿಯೂ ಕೂಡ ಅವರಿಗೆ ಹಾದಿ ಸುಗಮವಾಗಿಲ್ಲ. ಯಾಕೆಂದರೆ Dk Shivakumar ಮತ್ತು ಕುಮಾರಸ್ವಾಮಿ ಅವರ ಆ ನಡುವಿನ ಅಂತರ ಏನಿದೆಯಲ್ಲ ಅದನ್ನು ತಗ್ಗಿಸುವಂತಹ ಪ್ರಯತ್ನವನ್ನು ಬಿ ಜೆ ಪಿ ಹೈಕಮಾಂಡ್ ಮತ್ತು ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಮಾಡ್ತಾ ಇದ್ರು ಕೂಡ ಅದು ತಗ್ಗಿಲ್ಲ. ಆ ನಂತರದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಕೂಡ ಬೇರೆ ರೀತಿಯಾಗಿರುವಂತಹ ಆಪರೇಷನನ್ನು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರಿಗೆ ಬಿ ಜೆ ಪಿಗೆ Dk Shivakumar ಬರೋದು ಅಥವಾ ಬಿ ಜೆ ಪಿಯ ಬಾಹ್ಯ ಬೆಂಬಲವನ್ನು ಪಡೆಯೋದು ಅವರಿಗೂ ಕೂಡ ಇಷ್ಟ ಇಲ್ಲ. ಅವರ ಒಲವು ಇರೋದು ಸತೀಶ್ ಜಾರಕಿಹೊಳಿ ಅವರ ಮೇಲೆ. ಹಾಗಾಗಿ ಅಲ್ಲಿಯೂ ಕೂಡ ಅವರಿಗೆ ಹಾದಿ ಸುಗಮವಾಗಿಲ್ಲ. ಇನ್ನೊಂದು ಓಪನ್ ಆಗಿ ಹೇಳಬೇಕು ಅಂದರೆ, ಮೊನ್ನೆ Dk Shivakumar ಅವರು ಏನು ಆ ಡಿನ್ನರ್ ಮೀಟಿಂಗ್ ಅದೆಲ್ಲವನ್ನು ಮಾಡಿದ್ರು, ಐವತ್ತೈದು ಶಾಸಕರನ್ನ ಗೋವಾ ರೆಸಾರ್ಟ್ಗೆ ಶಿಫ್ಟ್ ಮಾಡ್ತಾರೆ, ಅದೆಲ್ಲವೂ ಕೂಡ ಆಯ್ತಲ್ಲ. ಆದರೆ ಈಗ ಒಂದೆರಡು ದಿನದಲ್ಲಿ ಟೈಮ್ ಯಾವ ತರಹ ಬದಲಾಗಿದೆ ಅಂದರೆ, Dk Shivakumar ಅವರ ಬೆಂಬಲಿಗರಾಗಿ ಕೇವಲ ಹದಿನೈದರಿಂದ ಇಪ್ಪತ್ತು ಜನ ಶಾಸಕರಿದ್ದಾರೆ ಅನ್ನುವಂತಹ ಒಂದು ಶಾಕಿಂಗ್ ರಿಪೋರ್ಟ್ ಈಗ ಕಾಂಗ್ರೆಸ್ ಹೈಕಮಾಂಡ್ ಕೈ ಸೇರಿದೆ. ಕಾಂಗ್ರೆಸ್ ಹೈಕಮಾಂಡ್ ಕೈ ಸೇರಿರುವಂತಹ ಈ ರಿಪೋರ್ಟ್ನಿಂದಾಗಿ ಸದ್ಯಕ್ಕೆ Siddaramaih ಅವರನ್ನ ಟಚ್ ಮಾಡುವ ಹಾಗಿಲ್ಲ. ಒಂದು ವೇಳೆ Siddaramaih ಅವರನ್ನ ಏನಾದರೂ ಟಚ್ ಮಾಡಿದ್ರೆ ತಮಿಳುನಾಡು ಮತ್ತು ಕೇರಳ ಚುನಾವಣೆಗೆ ಅದು ಎಫೆಕ್ಟ್ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಸದ್ಯಕ್ಕೆ Dk Shivakumar ಅವರು ಮುಖ್ಯಮಂತ್ರಿ ಆಗೋದಿಲ್ಲ.
Dk Shivakumar ಅವರ ಮನವನ್ನು ಒಲಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯಶಸ್ವಿಯಾಗಿದೆ. Dk Shivakumar ಅವರಿಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ನಾಯಕತ್ವದಲ್ಲಿ ಹೋಗೋಣ, ಸದ್ಯಕ್ಕೆ ನೀವು ಸೈಲೆಂಟ್ ಆಗಿರಿ ಅನ್ನುವಂತಹ ಮೆಸೇಜ್ ಕೂಡ ಬಂದಿದೆ. Dk Shivakumar ಅವರು ಕೂಡ ಇದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ವಾಸ್ತವಾಂಶ ಸರಿಯಾಗಿ ಗೊತ್ತು. ನಾನು ಒಂದು ವೇಳೆ ಕಾಂಗ್ರೆಸ್ನಿಂದ ಎದ್ದು ಹೊರಗಡೆ ಬಂದರೆ ನನ್ನ ಜೊತೆ ಎಷ್ಟು ಜನ ಶಾಸಕರು ಬರಬಲ್ಲರು ಅನ್ನುವಂತಹ ವಾಸ್ತವಾಂಶ ಅವರಿಗೆ ಗೊತ್ತು. ಇನ್ನು ಬಿ ಜೆ ಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ಅಥವಾ ಬಿ ಜೆ ಪಿಯ ಜೊತೆಗೆ ಹೋದರೆ ಅಲ್ಲಿ ತಮಗೆ ಏನು ಸಪೋರ್ಟ್ ಸಿಗಬಹುದು ಅನ್ನುವಂತಹ ವಾಸ್ತವಾಂಶವೂ ಕೂಡ Dk Shivakumar ಅವರಿಗೆ ಸರಿಯಾಗಿಯೇ ಗೊತ್ತು. ಒಂದು ವೇಳೆ ಗೆಳೆಯರೆ, ಈಗ ಕೇರಳ ಚುನಾವಣೆ, ತಮಿಳುನಾಡು ಚುನಾವಣೆ ಆಗ್ತಾ ಇದ್ದ ಹಾಗೆ ಮತ್ತೆ ಬಜೆಟ್ ಅಧಿವೇಶನ ಬರುತ್ತೆ. ಮತ್ತೊಂದು ಬಾರಿಗೆ Siddaramaih ಅವರು ಬಜೆಟ್ ಮಂಡಿಸಿದ್ರು ಅಂದರೆ ಇನ್ನು ಚುನಾವಣೆಗೆ ಇರೋದು ಒಂದೂವರೆ ವರ್ಷಗಳ ಕಾಲ ಟೈಮ್ ಮಾತ್ರ ಇರುತ್ತೆ. ಆ ಒಂದೂವರೆ ವರ್ಷಗಳ ಕಾಲದಲ್ಲಿ ಸಿ ಎಂ ಬದಲಾವಣೆ ಮತ್ತು ಇತರ ಮೇಜರ್ ಚೇಂಜಸ್ಗಳನ್ನು ಯಾವುದೇ ಪಕ್ಷವೂ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂದರೆ, ಇದೇ ರೀತಿಯಾಗಿ ಹಗ್ಗ ಜಗ್ಗಾಟದಲ್ಲಿ ಇನ್ನೂ ಎರಡೂವರೆ ವರ್ಷಗಳ ಕಾಲ ಮುಗಿದು ಹೋಗುತ್ತೆ. ಇಂಥವರನ್ನು ಆಯ್ಕೆ ಮಾಡಿದಂತಹ ಜನರು ಈಗ ಅವರ ತಲೆಯನ್ನು ಅವರೇ ಚಚ್ಕೊಳ್ಬೇಕು. ರಾಜ್ಯದಲ್ಲಿ ಅಭಿವೃದ್ಧಿ ಆಗತ್ತೆ, ನಮಗೆ ಬಿಟ್ಟಿ ಭಾಗ್ಯಗಳು ಸಿಗತ್ತೆ, ನಮಗೆ ಅದು ಫ್ರೀಯಾಗಿ ಸಿಗತ್ತೆ, ಇದು ಫ್ರೀಯಾಗಿ ಸಿಗತ್ತೆ ಅಂತ ಹೇಳಿ ಜನ ಓಟ್ ಹಾಕಿದ್ರಲ್ಲ, ಅದರ ಒಂದು ಪ ಫಲವನ್ನು ಈಗ ಜನರು ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಮೊನ್ನೆಯಷ್ಟೇ ಮಹಾದೇವಪ್ಪ ಅವರು ಹೇಳಿದ್ರು, ಮ ನಮಗೆ ಬಂದಿರುವಂತಹ ಹೈಕಮಾಂಡ್ನ ಒಂದು ಸೂಚನೆ ಏನು ಅಂದರೆ, ಎಸ್ ಸಿ ಎಸ್ ಟಿಗೆ ಇಟ್ಟಿರುವಂತಹ, ಅಂದರೆ ದಲಿತರಿಗೆ ಮತ್ತು ದಲಿತರ ಅಭಿವೃದ್ಧಿಗೆ ಇಟ್ಟಿರುವಂತಹ ಆ ಎಲ್ಲ ಹಣವನ್ನು ಗ್ಯಾರಂಟಿಗಳಿಗಾಗಿ ನೀವು ವಿನಿಯೋಗ ಮಾಡಿ ಅನ್ನುವಂತಹ ಕಟ್ಟಾಜ್ಞೆ ಬಂದಿದೆ. ಹಾಗಾಗಿ ಅವರು ಅದನ್ನು ವಿನಿಯೋಗ ಮಾಡೋದಕ್ಕೆ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಪರಿಸ್ಥಿತಿಯಂತೂ ಯಾವ ರೀತಿ ಆಗಿದೆ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಇವರಿವರ ಕುರ್ಚಿ ಬಡದಾಟದಲ್ಲಿ ಇವರಿಗೆ ಓಟ ಹಾಕಿರುವಂತಹ ಜನರ ಪರಿಸ್ಥಿತಿಯಂತೂ ಅತಂತ್ರ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಈ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಐದು ವರ್ಷ ಆಡಳಿತ ಮಾಡುತ್ತೆ. ಆದರೆ ಈ ಐದು ವರ್ಷವೂ ಕೂಡ ಜನರ ವಿರೋಧಿಯಾಗಿಯೇ ಆಡಳಿತ ಮಾಡುತ್ತೆ ಅನ್ನೋದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.